ಕೇಳಿ ಬಂದೆ ಸಾಕಷ್ಟು ಜನ ಎಮ್ ಎಲ್ ಎಗಳು D C C bank nomination ಆಗ್ತಿದ್ದೀರ ಅಂತ. ಇವತ್ತು ಕೋಚಿಮುಲ್ ಮತ್ತು ಈ ಕೋಮಲ್ಲು ಕೋಚಿಮುಲ್ ಎರಡು ಮತ್ತು D C C bank M L ಎಗಿಂತ ಜಾಸ್ತಿ ಆಗ್ಬಿಟ್ಟಿದೆ ಕೋಲಾರ ಜಿಲ್ಲೆಯಲ್ಲಿ. ಇವತ್ತೇನು ನಾಮಪತ್ರ ಸಲ್ಲಿಕೆ ಇರ್ತಕ್ಕಂಥ ದಿವಸ ಇದಾಗಿದೆ. ನಾಳೆ ಲಾಸ್ಟ್ ಡೇಟು. ಅದಕ್ಕೆ ಇವತ್ತು ಸೋಮವಾರ ಒಳ್ಳೆ ದಿವಸ ಅಂತ ಅಂದ್ಬಿಟ್ಟು ಸೊ ನಮ್ಮ ಮುಳಬಾಗಿಲು ತಾಲೂಕಿನಿಂದ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಅಧಿಕೃತ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರು ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅವರಿಗೆ ಬೆಂಬಲ ಆಗಿ ನಾವೆಲ್ಲ ಬಂದು, ಎಲ್ಲ ನಾಯಕರು ಬಂದು ಆ, ಬೆಂಬಲವನ್ನು ಕೊಟ್ಟು ಆ, ಗೆಲ್ಲಿ ಅಂತ ಅವರಿಗೆ ವಿಶಸ್ ಮಾಡಿ, ಸೊ ನಾವು ಅವ್ರನ್ನ ಕ್ಯಾಂಡಿಡೇಟ್ ಆಗಿ ಮಾಡಿ ನಾಮಿನೇಷನ್ ಮಾಡಿದ್ವಿ.
ಸರ್, ಅಂದರೆ ಜಿಲ್ಲೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಇದರ ಕ್ಷೇತ್ರದಲ್ಲಿ ಸುಮಾರು ಒಂದು ನಾಲ್ಕೈದು ಜನ ಶಾಸಕರು ಇವತ್ತು ನಾಮಪತ್ರ ಹಾಕ್ತಾ ಇದ್ದಾರೆ.
ಓಕೆ, ಇಲ್ಲ ಇಲ್ಲ, ನಮಗೆ ದೇವ್ರು ಕೊಟ್ಟಿರ್ತಕ್ಕಂಥ ವರ ಶಾಸಕನಾಗಿದ್ದೀನಿ, ಶಾಸಕನಾಗಿ ಸಾಕು, ಅತಿ ಆಸೆ ನನಗೆ ಬೇಡ ಅಂತ ನಾನು ಮೊದಲೇ ಕೋರ್ಕೊಂಡಿದ್ದೀನಿ.
ನೀವು ಏನಾದರೂ?
ಖಂಡಿತವಾಗ್ಲೂ ಶಾಸಕ ಸ್ಥಾನಕ್ಕೆ ಮರ್ಯಾದೆ ಕೊಟ್ಟು ಶಾಸಕ ಸ್ಥಾನಕ್ಕೆ ಅದನ್ನು ಗೌರವಯುತಗೊಳಿಸ್ಕೊಂಡ್ರೆ ಸಾಕು, ನನಗೆ ಇನ್ಯಾವುದೋ ಅತಿ ಆಸೆ ನನಗಿಲ್ಲ. ಒಂದು ಚುನಾಯಿತ ಗೆದ್ದಿದ್ದೀನಿ, ಅದರಲ್ಲೇ ನಾನು ಮುಂದುವರಿತೀನಿ. ನನಗೆ ಯಾವುದು ಬೇರೆ ಒಂದು ಆಕಾಂಕ್ಷೆ ನನಗಿಲ್ಲ, ಆ ಥರ ಇಲ್ಲ. ನನಗೂ ಕೇಳಿ ಬಂದೆ ಸಾಕಷ್ಟು ಜನ ಎಮ್ ಎಲ್ ಎಗಳು D C C bank nomination ಆಗ್ತಿದ್ದೀರ ಅಂತ. ಇವತ್ತು ಕೋಚಿಮುಲ್ ಮತ್ತು ಈ ಕೋಮಲ್ಲು ಕೋಚಿಮುಲ್ ಎರಡು ಮತ್ತು D C C bank M L ಎಗಿಂತ ಜಾಸ್ತಿ ಆಗ್ಬಿಟ್ಟಿದೆ ಕೋಲಾರ ಜಿಲ್ಲೆಯಲ್ಲಿ. ಅದು ಇಲ್ಲಿ ಕರ್ನಾಟಕ ರಾಜ್ಯದ ಎಲ್ಲೂ ಇಲ್ಲ, ಆ ಥರ ಇಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಅದರಿಂದ ನೋಡ್ಬೇಕು, ಅದರಿಂದ ಏನಿದೆ ಅಂತ ನಂಗೆ ಗೊತ್ತಿಲ್ಲ. ಸೊ ಅದರಿಂದ ನಮಗೆ ಶಾಸಕನಾಗಿ ಮುಳಬಾಗಿಲು ತಾಲೂಕು ತೃಪ್ತಿ ತಂದಿವೆ. ನನ್ನ ಶಾಸಕರು, ನನ್ನ ಲೀಡರ್ಗಳು, ನನ್ನ ಬೆಂಬಲಿತರೆಲ್ಲ ನನಗೆ ಇಷ್ಟಪಟ್ಟಿದ್ದಾರೆ, ಸಾಕು, ಅಲ್ಲೇ ಮುಂದುವರಿತೀನಿ. ನಂಗೆ ಯಾವುದು ಡಿ ಸಿ ಅದು ಬೇಡ, ಇರಬೇಕಲ್ಲ. ಯಾಕಂದರೆ ಅದ್ರ ಆಳ ಮತ್ತು ಗಾಳ ಗೊತ್ತಿರ್ತಕ್ಕಂಥವ್ರು ಒಬ್ಬರೇ. ಈ ಕಡೆಯಿಂದ ಬೆರಳಿ ಗೋವಿಂದಗೌಡರು, ಆ ಕಡೆಯಿಂದ ಮಾನ್ಯ ಗೌರವಾನ್ವಿತ ಶಾಸಕರಾಗಿರ್ತ ನಂಜೇಗೌಡರು, ಕೆ ಎಮ್ ಎಫ್ ಅಲ್ಲಿ ನಂಜೇಗೌಡರು ಈ ಕಡೆಯಿಂದ ಹೋಗ್ತಿದ್ದಾರೆ. ನೋಡೋಣ, ಇಲ್ಲಿ ಇಲ್ಲಿ ಇದ್ರ ಮಧ್ಯದಲ್ಲಿ ಹೆಸರನ್ನು ದೂರ್ತಾ ಇದ್ದಾರೆ, ನಾನು ಇದ್ದೀನಿ ಅಂತ ದೂರ್ತಾ ಇದ್ದಾರೆ, ಗೆದ್ದೇ ಗೆಲ್ತೀನಿ ದೂರ್ತಿದ್ದಾರೆ. ಅದು ಗೆದ್ದೋ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ನೋಡೋಣ. ಅದು ಇಬ್ಬರೂ ಯಾರೇ ಡಿ ಸಿ ಸಿ ಬ್ಯಾಂಕ್ ಈಗಾಗಲೇ ನೆಲಕಚ್ಚಿದೆ, ಕೋಲಾರ ಜಿಲ್ಲೆ ನೆಲಕಚ್ಚಿದೆ, ಈಗಾಗಲೇ ಹಾಳಾಗಿದೆ. ಹೆಣ್ಮಕ್ಳು ಗೊತ್ತಿದ್ದೀವಿ, ನಿಮಗೆಲ್ಲ ಗೊತ್ತಿ, ಸುಮಾರು ಸರಿ ಮಾತಾಡಿದ್ವಿ. ಸೊ ಅದರಿಂದ ಕೆ ಎಮ್ ಎಫ್ ಕೂಡ ಇವತ್ತು ಒಳ್ಳೆಯ ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇದೆ. ಸೊ ಅದರಿಂದ ಒಳ್ಳೆ ಬಾಡಿ ಬರಲಿ ಅಂತ ಕೇಳ್ಕೊತೀನಿ. ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಹೆಸರು ಮಾಡಿರ್ತಕ್ಕಂಥ ಕೋಚಿಮುಲ್ ಇದೆ, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ.